ನಮಸ್ಕಾರ, ನಾನು ನಿಮ್ಮ ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಗೆಳೆಯರೆ, ನಾನಿವಾಗ ಹೆಮ್ಮಾಡಿ ಗ್ರಾಮ ಪಂಚಾಯತ್ ಕಟ್ಟು ಇರುವ ಪ್ರದೇಶದಲ್ಲಿದ್ದೇನೆ. ಶ್ರೀ ಕಟ್ಟು ಕುಪ್ಪಣ್ಣ ಹಾಯ್ಗುಳಿ ಜಟ್ಟಿಗ ಮತ್ತು ಸಪರಿವಾರ ದೇವಸ್ಥಾನದ ಹತ್ತಿರ ಇದ್ದೇನೆ. ದೇವಸ್ಥಾನ ಅಂತಂದ್ರೆ ಇಲ್ಲಿ ದೊಡ್ಡ ಆ ಕಟ್ಟಡ ಇದೆ, ಆ ದೊಡ್ಡ ದೊಡ್ಡ ಸ್ವಾಗತ ಗೋಪುರ ಇದೆ, ಮಂಟಪ ಇದೆ ಅಂತಲ್ಲ. ಹಿಂದಿನ ಜನ ಈ ಪರಿಸರವನ್ನೇ ದೇವರು ಅಂತ ಹೇಳಿ ನಂಬಿಕೊಂಡು ಬಂದಿದ್ರು. ಹಾಗಾಗಿ ಈ ಕರಾವಳಿ ತೀರದಲ್ಲಿ ದೈವಾರಾಧನೆ, ನಾಗಾರಾಧನೆಗೆ ಬಹಳ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಇವತ್ತು ಈ ಕುಪ್ಪಣ್ಣ ಹಾಯ್ಗುಳಿ ದೇವಸ್ಥಾನ ಕೂಡ ಸಹಿತ ಸುಂದರ ಪರಿಸರದ ಮಧ್ಯದಲ್ಲಿದೆ. ಈ ಪರಿಸರದ ಒಳಗೆ ಅಥವಾ ಪರಿಸರದ ರಕ್ಷಣೆಯಲ್ಲಿ ಈ ದೇವಸ್ಥಾನಗಳನ್ನು ಯಾಕೆ ನಿರ್ಮಾಣ ಮಾಡ್ತಿದ್ರು, ಅಲ್ಲಿಯ ಹುತ್ತಗಳನ್ನ ಯಾಕೆ ಇಟ್ಕೊಡ್ತಾ ಇದ್ರು, ಹಾಗೆ ನಾಗಾರಾಧನೆಗೆ ಯಾಕೆ ವಿಶೇಷತೆಯನ್ನು ಕೊಡ್ತಿದ್ರು ಅನ್ನೋದಕ್ಕೆ ಬಹಳ ಪ್ರಾಕೃತಿಕವಾಗಿ ವೈಜ್ಞಾನಿಕವಾಗಿ ಅದಕ್ಕೆ ಹಿನ್ನೆಲೆ ಇದೆ. ಈ ಹುತ್ತ ನಮ್ಮ ಪರಿಸರಕ್ಕೆ ವೈಜ್ಞಾನಿಕವಾಗಿ ಇದು ಇಂಗುಗುಂಡಿ ಇದ್ದಾಗೆ. ಸ್ನೇಹಿತರೆ, ನೀವು ದಯವಿಟ್ಟು ನಿಮ್ಮ ಭೂಮಿ ಜಾಗದಲ್ಲಿ ಯಾವುದೇ ಹುತ್ತ ಇದ್ದರೆ ಅದನ್ನ ಸಮತಟ್ಟು ಮಾಡಿ ಅಭಿವೃದ್ಧಿ ಪಡಿಸಲಿಕ್ಕೆ ಹೋಗಬೇಡಿ. ಇದು ಮಳೆ ನೀರಿನ ಕೊಯ್ಲಿನ ವೈಜ್ಞಾನಿಕವಾಗಿ ಪ್ರಕೃತಿ ತನ್ನ ನ್ಯಾಚುರಲ್ ಆಗಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಿಸ್ಟಮ್ ಇದು. ಈ ಹುತ್ತಗಳು ಎಷ್ಟು ಇರ್ತದೋ ಅಷ್ಟು ಈ ಭೂಮಿಯಲ್ಲಿ ನೀರಿಂಗ್ತದೆ. ಜೊತೆಗೆ ನೋಡಿ, ಹುತ್ತಗಳಲ್ಲಿ ಹೆಚ್ಚಾಗಿ ಈ ಮರಗಳ ಸಮೂಹದಲ್ಲಿ ಹಸಿರು ಮಧ್ಯದಲ್ಲಿ ಇರ್ತದೆ. ಮಳೆ ನಿಂತರೂ ಸಹಿತ ಮರದ ಹನಿಗಳ ತೊಟ್ಟಿಕ್ಕುವ ಹನಿ ನೀರು ಸಹಿತ ಭೂಮಿಯನ್ನು ಇಂಗಿಸ್ತದೆ. ಹಾಗಾಗಿ ಸ್ನೇಹಿತರೆ, ಯಾವ ಕಾರಣಕ್ಕೂ ನಿಮ್ಮ ಜಮೀನಲ್ಲಿರುವ ಹುತ್ತಗಳನ್ನ ಹಾಳು ಮಾಡ್ಲಿಕ್ಕೆ ಹೋಗಬೇಡಿ.
ಹಾಯ್ಗುಳಿ ದೇವಸ್ಥಾನದ ಸುಬ್ಬಯ್ಯ ಶ್ರೀಯಾನ್ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ದೇವಸ್ಥಾನದ ಬಗ್ಗೆ ಮಾತಾಡ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ನೋಡಿ.
ಮೇನ್ ಆಗಿ ಇಲ್ಲಿ ಕುಪ್ಪಣ್ಣ ಹೈಗೊಳಿ ಅಂತ ಹೇಳಿದ್ರೆ
ಯಾವ ಯಾವ ದೇವರಿದೆ, ದೈವ ಇದೆ ಇಲ್ಲಿ?
ಇಲ್ಲಿ ಮೇನ್ ಆಗಿ ಕುಪ್ಪಣ್ಣ ಹೈಗೊಳಿ ಮೇನ್. ಮೊದಲು ಕುಪ್ಪಣ್ಣ ಹೈಗೊಳಿ, ಆಮೇಲೆ ಜಟ್ಟಿಗೆ, ಆಮೇಲೆ ಕೆಂಪಣ್ಣ ಹೈಗೊಳಿ, ಆಮೇಲೆ ಅಮ್ಮನವರು, ಆಮೇಲೆ ಹುಲ್ದೇವರು, ಆಮೇಲೆ ಸನ್ಯಾಸಿ, ಆಮೇಲೆ ಬೊಬ್ಬರಿಯ, ಕೆಲವು ನೂರಾರು ದೈವಗಳು ಇಲ್ಲಿದೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಸಹಪರಿವಾರ ಅಂದ್ರೆ ಎಲ್ಲ.
ಈ ದೈವದ ಮಹಿಮೆ ಏನು?
ದೈವದ ಮಹಿಮೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ಒಂದು ನಾವು ಒಂದು ಸಂಕಲ್ಪ ಇಟ್ಟು ಈ ದೈವದ ಮನೆಯಲ್ಲಿ ಬಂದು ಸಂಕಲ್ಪ ಇಟ್ಟು ನಾವು ಬೇಡಿಕೊಟ್ರೆ ಖಂಡಿತ ಅದು ನಾವು ಎಣಿಸಿದ್ದು ಆಗಿ ಆಗ್ತದೆ. ಆಮೇಲೆ ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ದೈವದ ಸ್ಥಾನದ ಮೊದಲು ಪಾತ್ರೆಗಳಂತ ಇದ್ದಿದ್ದು. ಇವಾಗ ಪಾತ್ರೆಗಳು 1982ರಲ್ಲಿ ಅವ್ರು ತೀರ್ಕೊಂಡ್ರು. ಆಮೇಲೆ ಇಲ್ಲಿ ಪಾತ್ರೆಗಳಾಗಲಿಲ್ಲ. ಆಮೇಲೆ ಇಲ್ಲೆಲ್ಲೋ ಏನೇನೋ ಆಗಿ ಏನೋ ಒಂದೊಂದು ಕಾಯಿಲೆಯಲ್ಲಿ ಒಂದು ಒಬ್ಬರು ಹುಷಾರಿಲ್ಲದಿದ್ದಾಗೆ ಆವಾಗ ಈ ದೈವದ ಪಾತ್ರೆಗಳು ಇದ್ದಿದ್ದು. ಆವಾಗ ಇದ್ದಾಗ ಅವ್ರಿಗೆ ಮೈಲಿಗೆ ಅಂತ ಆಗಿದ್ದವಾಗ ಆದಾಗ ಅವ್ರನ್ನ ಎಲ್ಲಿಂದೂ ತಗೊಂಡು ಮನೆ ಇಟ್ಟೆ ರಾತ್ರಿ ಮಧ್ಯಾಹ್ನ 12 1 ಗಂಟೆ ರಾತ್ರಿ ಅವ್ರನ್ನ ತಗೊಂಡು ಹೊರಗೆ ಹಾಕಿ ಅವ್ರಿಗೆ ಬಾಳೆಲ್ಲ ಅಂತ ನಮ್ಮ ದೈವದ ಮನೆ ವಿಚಾರ ಹೇಳಿದ್ದು. ದೈವವೇ ಏನಿದು ನಿನ್ನ ಗ್ರಾಮದಲ್ಲಿ ಈ ತರ ಆಯ್ತಲ್ಲ ಅಂತ ಹೇಳಿದಾಗ ಎಲ್ಲ ಅವರೆಲ್ಲೋ ದೂರ ಅವ್ರ ಹೆಂಡತಿ ಮನೆ ಮಲಗಿದ್ರು ಅವ್ರು. ಆವಾಗ ಅವ್ರು ಯಾರು ಕರೀಲಿಕ್ಕೆ ಹೋಗ್ಲಿಲ್ಲ. ಅಲ್ಲಿ ಇಲ್ಲಿ ಹೊರಗಾಕಿ ದೈವದ ಮನೆ ಸುದ್ದಿ ಹೇಳಿದ್ರು. ಅಲ್ಲಿಂದ ದೈವ ಆಳಿ ಅಲ್ಲಿ ಹುಲಿಕೇರಿ ಅಂತೇಳಿ ಅಲ್ಲಿಂದ ದೈವ ಆಳಿ ಮನೆ ಒಂದು 3 ಕೂ ಹೊಡೆದು ಒಂದು ಕಾಲು ಒಳಗೆ ಒಂದು ಕಾಲು ಹೊರಗಾಕಿ ನಿಂತಿತ್ತು. ನಮ್ಮ ಇವರು ಈ ಕಾಲದಲ್ಲಿ ಇತ್ತೀಚೆಗೆ ಆಗದೆ ಇದೆ 1982 ಇದರಲ್ಲಿ ಆದಾಗ ಲಾಸ್ಟ್ ಕಡೆಗೆ ಅವರ ದೈವ ಆಳಿ ಬಂದು ಅಲ್ಲಿಂದ ಎಲ್ಲ ಬೇಲ್ತೂರ್ ಅಲ್ಲಿಂದ ದೈವ ಆಳಿ ರಾತ್ರಿ ಯಾರು ಕಾರ್ಲಿಕ್ಕೆ ಹೋಗ್ದಲ್ಲ, ಇಲ್ಲಿ ಮನೇಲಿ ಈ ದೈವದ ನೆನಪು ಮಾಡಿದ್ದು ದೈವ ಅಲ್ಲಿಂದ ಆಳಿ ಬಂದದ್ದು ಮನೆಗೆ. ಇಲ್ಲಿ
ಇವಾಗ ಈ ಗಂಟೆ ಕೊಡ್ತಿದ್ದಾರಲ್ಲ ಅಷ್ಟು ಬೃಹತ್ ಗಂಟೆನ, ಏನ್ ಹಿಂದೆಲ್ಲ ಏನು ಗಂಟೆ ಕೊಡೋ ವಿಶೇಷ?
ಏನಿಲ್ಲ, ಮೊದಲೊಂದು ಜಾಗಂಟೆ ಇದ್ದಿತ್ತು, ಆ ಜಾಗಂಟೆ ಹೊಡೆದೋಯ್ತು. ಹೊಡೆದು ಹೋದ ಮೇಲೆ ಆಮೇಲೆ ಮತ್ತೊಂದು ಜಾಗಂಟೆ ತಂದು ಹೊಡೆದೋಯ್ತು. ಆಮೇಲೆ ಇಡೀ ಊರಲ್ಲೆಲ್ಲ ಕೂಡಿ ನಾವೊಂದು ದೇವಸ್ಥಾನಕ್ಕೆ ಒಂದು ಜಾಗಂಟೆ ತರೋಣ.
ಇವಾಗ ಊರ್ನವರೆಲ್ಲ ಸೇರಿ ಈಗ ಗಂಟೆ ಮಾಡ್ತಾ ಇದ್ದೀರಿ.
ಹೌದು, ಇಡೀ ಗ್ರಾಮದವರೇ ಕೂಡಿ.
ಎಷ್ಟು ಕೆಜಿ ವೆಯ್ಟ್ ಇದೆ ಅದು?
350 ಕೆಜಿ.
ಎಷ್ಟು ರೇಟ್ ಆಗುತ್ತೆ, ಬೆಲೆ ಆಗುತ್ತೆ ಅದಕ್ಕೆ?
ಸುಮಾರು
ಸುಮಾರು ಒಂದಿಷ್ಟು ಆಗಿರ್ಬೋದು ಈಗ ಗಂಟೆಗೆ
ಒಂದು 10, 10.5 ಲಕ್ಷ.
10, 10.5, 11 ಲಕ್ಷ
10.5 ಲಕ್ಷ ರೂಪಾಯಿದು ಬೃಹತ್ ಗಂಟೆಯನ್ನು ನೀವು ಸಮರ್ಪಣೆ ಮಾಡ್ತಾ ಇದ್ದೀರಿ.
ಗಂಟೆ. ಹೌದು
ಅದಕ್ಕೆಲ್ಲ ಊರಲ್ಲೆಲ್ಲ ಸೇರಿ ಮಾಡು. ಈ ಜಾಗಟೆ, ಇದು ಜಾಗಟೆ ಒಡೆದೋಯ್ತು, ಇಲ್ಲ ಅನ್ನೋಕ್ಕೋಸ್ಕರ
ಹೌದು, ಇಡೀ ಗ್ರಾಮದವರಿಗೆ ಕೊಡಿ ಮಾಡೋದು.
ಗ್ರಾಮ
ಅಲ್ಲಿ ಇಲ್ಲ ಅಂತೇಳಿ ಅಲ್ಲ, ನಮ್ಮ ದೈವದ ಮನೆಗೆ ಏನು ಒಂದು ಇದ್ರಲ್ಲಿ ನಾವು ದೈವ ಒಳಗಂತೂ ದೈವದ ಮನೆ ಮಾಡುವಂಗಿಲ್ಲ, ಇಲ್ಲಿ ಏನು ಮುಟ್ಟುವಂಗಿಲ್ಲ.
ಹಾಂ ಹ್ಞೂ
ಈ ಬಲ್ಲಿ ಎಲ್ಲಿವರೆಗೆ ಹೋಗುತ್ತೆ ಅಲ್ಲಿವರೆಗೆ ಏನು ಒಂದು ಹಾರಿ ಮಣ್ಣು ಸಹಿತ ತೆಗೆಯುವಂಗಿಲ್ಲ. ಆದ್ರೆ
ಅಲ್ಲ, ಇದಕ್ಕೆ ಯಾಕೆ ನೀವು ಗುಡಿ ಕಟ್ಟಲಿಲ್ಲ? ಏನು ವಿಷಯ ಗುಡಿ?
ಗುಡಿ ದೈವ ದೈವ ಆರು ದೈವದ ಹೇಳಿಕೆ ಇಷ್ಟೇ, ನಿನಗ್ ಬೇಕಿದ್ರೆ ನೀನು ಮನೆ ಮಾಡು, ಆದ್ರೆ ನನಗ್ ಮನೆ ಬೇಡ.
ಹಾಂ ಹಾಂ ನಾನು ಬೈಲಲ್ಲೇ ಇರ್ತೇನೆ ಅಂತ ಹೇಳ್ತಾರೆ.
ನನ್ನ
ನಾನು ಬೈಲಲ್ಲೇ ಇರ್ತೀನಿ, ನಂಗೆ ಇದೇ ಸಾಕು ಅಂತ.
ನನಗೆ ಎಷ್ಟೋ ಮಳೆ ಬಂದ ಆಮೇಲೆ ಎಷ್ಟೋ ಜನ ಎಲ್ಲ ಕರ್ಕ ಬಂದು ನಾವು ಪುರೋಹಿತರೆಲ್ಲ ಕರ್ಕ ಬಂದಿರ್ಬೋದು. ಇದು ಈ ಸ್ಥಳದಲ್ಲಿ ಏನು ಮಾಡೋಂಗಿಲ್ಲ.
ಹಾಂ ಹಾಂ ಹಾಂ
ಎಷ್ಟು ಮಳೆಗಾಲದಲ್ಲಿ ನೀರೆಲ್ಲ ತುಂಬ್ತಾ ಇರುತ್ತೆ.
ಹಾಂ
ಮಳೆಗಾಲ ನೀರು ತುಂಬುತ್ತಾ ಇರುವಾಗ ನಾವು ಮತ್ತೆ ಪುನಃ ಇಡೀ ಗ್ರಾಮದವರೆಲ್ಲ ಕೂಡಿ ಮಾತಾಡಿ ಏನಾದ್ರು ಒಂದು ಒಳಗಿಂದ ಕಂಪೌಂಡ್ ಕಂಡ ಮಾಡಿ ಒಳ ನೀರು ಬರ್ತಿದ್ದ ಮಾಡಿ ಆವಾಗ ಮತ್ತೆ ಪುನಃ ಜಟ್ಕಿನ ದರ್ಶನ ಮಾಡ್ಬೇಕು. ದರ್ಶನ ಇಷ್ಟೇ ಮಳೆ ಬಂದು ನೀರು ನಿಂತು ನನಗೆ ಸೀಗೆ ಬರಲಿ ಬಿಟ್ಟರೆ ನನಗೆ ಮನೆ ಬೇಡ, ಏನು ಮುಟ್ಟುವಂಗೆ ಇಲ್ಲ.
ಹಾಂ ಹಾಂ ಹಾಂ
ನನಗೆ ಮನೆ ಮಾಡ್ಲೇ ನೀನು ಬೇಕನ್ನೋ ಉದ್ದೇಶ ಇದ್ರೆ ಒಂದು ರಾತ್ರಿ ಕಂತದ ಸೂರ್ಯ ಮೂಡುದೊಳಗೆ ನಂಗೆ ಮನೆ ಆಗ್ಬೇಕು, ಹಾಗಿದ್ರೆ ಮಾತ್ರ ನೀವು ಮಾಡಿ, ಅದೆಲ್ಲ ನಾನು ಮುಟ್ಟಬೇಡ.
ಹಾಂ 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 ಓಹೋ, ಹಾಗಾಗಿ ಇದು ಮನೆ ಆಗಲಿಲ್ಲ.
ಮನೆ ಆಗ್ಲಿಲ್ಲ.
ನಾವೆಲ್ಲ ಸರಿ.
ಕೆಲವು ಈ ದೇವಸ್ಥಾನ ಹಚ್ಚ ಹಸಿರು ಹೆಮ್ಮರಗಳ ಬುಡದಲ್ಲಿದೆ. ದೇವಸ್ಥಾನದ ತಾಳದಲ್ಲಿ ಹೋದರೆ ಅತ್ಯಂತ ತಂಪಾದ ವಾತಾವರಣ ಇದೆ. ಹಿಂದೆ ಈ ಕರಾವಳಿಯಲ್ಲಿ ದೇವಸ್ಥಾನಗಳನ್ನು ಹಾಗೂ ನಾಗಬನಗಳನ್ನು ಹಚ್ಚ ಹಸಿರಿನ ವನದ ಮಧ್ಯೆ ಇರ್ತಿತ್ತು. ಆದರೆ ಇವತ್ತು ನಾಗಬನದ ವನಗಳ ಕಾರಣವಾಗಿ ಎಲ್ಲ ಕಾಂಕ್ರೀಟ್ ನಾಗಬನಗಳು ನಿರ್ಮಾಣ ಆಗಿರೋದಕ್ಕೋಸ್ಕರ ತಂಪಲ್ಲಿರುವ ಹಾವನ್ನು ಬಯಲು ಬಿಟ್ಟ ಹಾಗಾಗಿದೆ. ಈ ನಾಗಬನಗಳ ಮತ್ತು ದೈವಗಳ ಭಕ್ತಿಗೋಸ್ಕರ ಈ ಹಸಿರು ಹೀಗೆ ಉಳಿದಿತ್ತು. ದೇವರ ಮೇಲಿನ ಒಂದು ಭಯ ಈ ಹಸಿರು ಕಾಪಾಡ್ಕೊಂಡಿರುತ್ತೆ. ಆದರೆ ಇವತ್ತು ದೇವರ ಮೇಲಿನ ಭಕ್ತಿ ಕಡಿಮೆ ಆಗಿದೆ, ದೈವಗಳ ಮೇಲಿನ ಭಕ್ತಿ ಕಡಿಮೆ ಆಗಿದೆ ಗೊತ್ತಿಲ್ಲ. ಆದರೆ ಎಲ್ಲ ನಾಗಬನಗಳು ಇವತ್ತು ಬಟ್ಟ ಬಯಲಾಗಿದೆ, ಕಾಂಕ್ರೀಟ್ ಮಾಡಾಗ್ತಾ ಇದೆ. ಇದನ್ನು ಉಳಿಸ್ಕೊಳ್ಬೇಕು. ಈ ಪರಿಸರಕ್ಕೆ ಅಷ್ಟು ದೇವರ ದೇವರು ಇದೆಯೋ ಇಲ್ಲವೋ ಅಂತಕ್ಕಂಥದ್ದು ಅವರವರ ನಂಬಿಕೆಗೆ ಬಿಟ್ಟ ವಿಷಯ. ಆದರೆ ದೈವ ಮತ್ತು ದೇವರ ಹೆಸರಲ್ಲಿ ಈ ಹಸಿರನ್ನು ಉಳಿಸ್ಕೊಳ್ಳುವ ಈ ಒಂದು ಕ್ರಮ ಇದೆಯಲ್ಲ, ಇದು ಸ್ವಾಗತಾರ್ಹ. ಆ ಭಯ ಭಕ್ತಿಯಲ್ಲಾದರೂ ಸಹಿತ ಇಂತಿರುವ ಹಸಿರನ್ನು ಉಳಿಸಿಕೊಳ್ಳುವ ಹೊಣೆ ಕರಾವಳಿ ಪ್ರದೇಶದ ಜನರ.
ಸ್ನೇಹಿತರೆ, ಇದಿಷ್ಟು ಹೆಮ್ಮಾಡಿ ಕಟ್ಟು ಶ್ರೀ ಕುಪ್ಪಣ್ಣ ಹಾಯ್ಗುಳಿ ಜಟ್ಟಿಗ ಮತ್ತು ಸಪರಿವಾರ ದೇವಸ್ಥಾನದ ಮಹಿಮೆ. ಗೆಳೆಯರೇ, ನೀವಿನ್ನೂ Media Focus YouTube channel subscribe ಮಾಡಿಲ್ಲದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.